ದರ್ಶನ್ ಸರ್ ಅವರ ಈ ಸಿಚುವೇಶನ್ ನೋಡಿ, ಅವರು ಈ ಥರ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಈ ಸುದ್ದಿ ಕೇಳಿದ ತಕ್ಷಣ ನಿಮ್ಗೆ ಅನಿಸಿದ್ದೇನು? ನೀವು ಕಂಡಂತೆ ದರ್ಶನ್ ಸರ್ ಏನಾದ್ರು ಹೇಳಬಹುದಾ ಅಂತ ಹೇಳಿ.
ದರ್ಶನ್ ಸರ್ ಅವ್ರನ್ನ ನಾನು ಎರಡು ಸತಿ ಮೀಟ್ ಆಗಿದ್ದು. ಒಂದು ಸತಿ ಒಂದು ಈವೆಂಟಲ್ಲಿ, ಒಂದು ಸತಿ ಜಸ್ಟ್ ಆಕಸ್ಮಿಕವಾಗಿ ಒನ್ ಆಫ್ the actor ಜೊತೆ ಅವ್ರ ಮನೇಲಿ ಒಂದು ಚಿಕ್ಕದಾಗಿ ಒಂದು ಗೆಟ್ ಟುಗೆದರ್ ಇತ್ತು ಆಗ. ಸೊ ಎರಡು ಸತಿನೂ ನನ್ನ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ತುಂಬ ಜೆಂಟಲ್ಮೆನ್ ಅಂತ ಹೇಳ್ತಾರಲ್ಲ, ವೆರಿ ಹಂಬಲ್. ಏನಮ್ಮ ಅಮ್ಮ ಅಂತಲೇ, ಲೈಕ್ ಹೌದಾ ಬನ್ನಿ ಕೂತ್ಕೊಳ್ಳಿ, ವೆರಿ ರೆಸ್ಪೆಕ್ಟ್ಫುಲ್ಲಾಗಿ ವೆರಿ ಸ್ವೀಟಾಗಿ ಮಾತಾಡ್ಸಿದ್ದಾರೆ. ಈ ಒಂದು ನ್ಯೂಸ್ ಬಂದಾಗ ವೆರಿ ಶಾಕಿಂಗ್ ಅನಿಸ್ತು. Because ಅವರು ಕೋವಿಡ್ ಟೈಮಲ್ಲಿ ಯಾರೂ ಮಾಡದೇ ಇರೋ ಟೈಮಲ್ಲಿ ಎಷ್ಟೋ ಪ್ರಾಣಿಗಳು, ಎಷ್ಟೋ ಝೂ ಅಲ್ಲಿರೋ ಪ್ರಾಣಿಗಳಿರಲಿ, ಎಷ್ಟೋ ಜನರು ತುಂಬ ಕಷ್ಟದಲ್ಲಿರುವಾಗ ಯಾರಿಗೂ ಗೊತ್ತಿಲ್ಲದೇ ಅವರಾಗ ಅವ್ರು ಹೋಗಿ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಅವರಲ್ಲಿ ಅಷ್ಟೊಂದು ಮಾನವೀಯತೆ ಇದೆ. ಅಂಥ ಒಂದು ವ್ಯಕ್ತಿ ಈ ಥರದ್ದೊಂದು ಸಿಚುವೇಶನಲ್ಲಿ ಸಿಕ್ಕಾಕೊಂಡಾಗ ಸ್ವಲ್ಪ ಕಷ್ಟ ಆಗುತ್ತೆ. ದಟ್ ನಂಬೋಕ್ಕೂ ನಮ್ಗೆ ತುಂಬ ಕಷ್ಟ ಆಯಿತು. To be honest, it was very tough. But ಏನೇ ಇದ್ದರೂ let's see, ಅವ್ರ ಅಕ್ಯೂಸ್ ನಂಬರ್ 1 ಅಂತೂ ಅಲ್ಲ, so accused 2. But somewhere I feel ಇಲ್ಲಿ ಜುಡಿಷಿಯರಿ ಕೈಯಲ್ಲಿದೆ ಎಲ್ಲನೂ. ಲೆಟ್ ನಮ್ಮ ಜುಡಿಷಿಯರಿ ಸಿಸ್ಟಮ್ ಮೇಲೆ, because I am from law background, so I know judiciary will do the justice. So definitely ನ್ಯಾಯ ಸಿಗುತ್ತೆ ರೇಣುಕಾಸ್ವಾಮಿ ಅವ್ರ ಫ್ಯಾಮ್ಲಿಗೂ ಇರಲಿ ಅಥವಾ ದರ್ಶನ್ ಸರ್ಗೂ ಇರಲಿ. ಜಸ್ಟ್ ಹೋಪಿಂಗ್ that ಕರ್ಮ ಅನ್ನೋದು ಒಳ್ಳೆಯದು, ಲೈಕ್ ಒಳ್ಳೆ ಕರ್ಮ ಇದ್ದರೆ definitely it will protect us ಅಂತ ಹೇಳ್ತೀವಲ್ವ, ಆ ಕರ್ಮ ಸರ್ನ ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋದು ನನ್ನ ಭರವಸೆ. Because ಎಲ್ಲರಿಗೂ ಗೊತ್ತು ಕನ್ನಡ ಅಂದರೆ I don't know, ಅವ್ರು ಪಬ್ಲಿಕ್ಲಿ ಎಲ್ಲ ಕಡೆ ಹೇಳಿಲ್ಲ ಅವ್ರು ಮಾಡಿರೋ ಕೆಲಸಗಳು, ಬಟ್ ಎಷ್ಟೋ ಜನರಿಗೆ ಗೊತ್ತು, ಎಷ್ಟೋ ಜನರು ಹೊರಗೆ ಬಂದಿದ್ದಾರೆ ಈ ಸಿಚುವೇಶನ್ ಆದಮೇಲೆ, ಇಲ್ಲ ನಮ್ಗೆ ಈ ಥರ ಹೆಲ್ಪ್ ಮಾಡಿದರು, ಈ ಥರ ಹೆಲ್ಪ್ ಮಾಡಿದರು ಅಂತ. ನಾನು ನೋಡಿದ್ದೀನಿ ಎಷ್ಟೊಂದು ಸತಿ ಅವರು ಈ ಥರ ಹೆಲ್ಪ್ ಮಾಡಿರೋ ಬಗ್ಗೆ ಕೇಳ್ಪಟ್ಟಿದ್ದೀನಿ, ನೋಡಿಲ್ಲ ಬಟ್ ಕೇಳ್ಪಟ್ಟಿದ್ದೀನಿ, ತುಂಬ ಜನರು ಹೇಳಿದರು ನನಗೂ ಕೂಡ. ಸೊ ಹಾಗೆಲ್ಲ ನೋಡುವಾಗ he is blessed with good karma. ಆ ಕರ್ಮ ಅವರನ್ನು ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋದು ನನ್ನ ಭರವಸೆ. Let's hope justice prevail ಆಗಲಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.